ಅಕ್ರಮ ಗಣಿಗಾರಿಕೆಯ ವಿರುದ್ಧ ಸೋಮವಾರ ನಿಡ್ಡೋಡಿಪೇಟೆಯಲ್ಲಿ ನಡೆದ ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಶಾಸಕರಾದ ಉಮಾನಾಥ ಕೋಟ್ಯಾನ್ ಅವರು, ಗಣಿಗಾರಿಕೆ ನಡೆಸುವ ಮಂದಿ ನನಗೆ ದುಡ್ಡು ಕೊಟ್ಟಿದ್ದಾರೆ ಎಂದು ಎಲುಬಿಲ್ಲದ ನಾಲಿಗೆಯಿಂದ ಕೆಲವರು ಹೇಳುತ್ತಿದ್ದಾರೆ. ಕಾನೂನು ಬಾಹಿರ ಯೋಜನೆಗೆ ನಮ್ಮ ಬೆಂಬಲವಿಲ್ಲ. ನನಗೆ ಅವರ ಮೇಲೆ ಯಾವುದೇ ರೀತಿಯ ದಯಾ ದಾಕ್ಷಿಣ್ಯ ಮುಲಾಜಿಲ್ಲ. ನಾವು ಬಿಡುವುದಿಲ್ಲ. ಊರಿನವರೆಲ್ಲ ಒಗ್ಗಟ್ಟಾಗಿ ಇದನ್ನು ವಿರೋಧಿಸಿ, ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಮ ಹೋರಾಟದಲ್ಲಿ ನಾವು ಭಾಗಿಗಳಾಗುತ್ತೇವೆ ಎಂದು ಹೇಳಿದರು. ಸೀಫುಡ್ ಪಾರ್ಕ್ ಮಾಡಲು ಯೋಚನೆ ಮಾಡಿದಾಗ ನನಗೆ ಅಂದು ವಿರೋಧ ಮಾಡಿದ ಜನರು ಮೈನ್ಸ್ ಕಂಪನಿಗೆ ಇಂದು ಜಾಗ ಮಾರಿದ್ದಾರೆ. ಈ ಭಾಗದ ಜನರಿಂದಾಗಿಯೇ ಇಲ್ಲಿ ಮೈನ್ಸ್ ವಹಿವಾಟು ನಡೀತಿದೆ. ಊರಿನವರು ಒಗ್ಗಟ್ಟಾದ್ರೆ ಮಾತ್ರ ಇದನ್ನು ಹಿಮ್ಮೆಟ್ಟಿಸಲು ಸಾಧ್ಯ ಎಂದು ಹೇಳಿದರು.
ಹಾಗಾಗಿ ನೀವು ಎಲುಬಿಲ್ಲದ ನಾಲಗೆಯಲ್ಲಿ ದಯವಿಟ್ಟು ನೀವು ಮಾತಾಡುವಾಗ ಸಹ ಜಾಗ್ರತೆ ಮಾಡಿ. ನಿಮಗೆ ನಿಮ್ಮ ಜೊತೆ ನಾವು ಇರ್ತೇವೆ, ಆದರೆ ಎಲ್ಲದನ್ನು ನೀವು ಫುಡ್ ಪಾರ್ಕ್ ಬಂದ್ರೆ ಏನಾಗ್ತಿತ್ತು? ಇವತ್ತು ಇದು ಯಾರು ಬರ್ಲಿಕ್ಕಿಲ್ಲ. ಫುಡ್ ಪಾರ್ಕ್ ಅಂತ ಒಂದು ಇದ್ರೆ ಅದಕ್ಕೆ ಪೊಲ್ಯೂಷನ್ ಆಗ್ತದೆ, ಇಷ್ಟು ಕಿಲೋಮೀಟರ್ ಕೊಡಬಾರ್ದು ಅಂತಾನೆ ನಿಮಗೆ ಪ್ರತಿ ಇಲಾಖೆಯಿಂದ ಕೊಡ್ತಾರೆ. ಈಗ ಆದದ್ದು ತೊಂದರೆ ನಮ್ಮಿಂದಲೇ. ಇವತ್ತು ಇದು ನಾ ಇನ್ನು ಲೋಡ್ ನಲ್ವತ್ತು ಟನ್ ಐವತ್ತು ಟನ್ ಲಾರಿ ಹಿಂದೆ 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 ಹೋಗ್ತದೆ, ಧೂಳು ಬರ್ತದೆ, ಅಲ್ಲಿಂದ ಧೂಳು ಬರ್ತದೆ, ಎಲ್ಲ ಬರ್ತದೆ. ಜಾಗ ಕೊಟ್ಟದ್ದು ಯಾರು? ನೀವೇ. ಬೇರೆಯವರು ಬಂದು ಜಾಗ ಮಾರಿದ್ದಲ್ಲ, ನೀವೇ ಜಾಗ ಕೊಟ್ಟಿದ್ದೀರಿ. ಆದ್ದರಿಂದ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಖಂಡಿತವಾಗಿಯೂ ನಿಮ್ಮ ಜೊತೆ ನಾನಿರ್ತೇನೆ.
ಕಲ್ಲಮುಂಡ್ಕೂರು ಗ್ರಾಮ ಪಂಚಾಯತ್ನ ನಿಡ್ಡೋಡಿಯ ಕೊಲತ್ತಾರು ಪದವು ಬಳಿ ಕೆಂಪುಕಲ್ಲು ಗಣಿಗಾರಿಕೆಯ ಉಪಖನಿಜ ಸಾಗಾಟ ಮತ್ತು ತೆಗೆಯುವಿಕೆಯಿಂದ ಆಗುತ್ತಿರುವ ತೊಂದರೆಗಳ ವಿರುದ್ಧ ಪ್ರತಿಭಟನಾಕಾರರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಜನಾರ್ದನ ಗೌಡ ಮಾತನಾಡಿ, ತೆಂಕಮಿಜಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಹೊರಡುವ ಹನ್ನೆರಡರಿಂದ ಇಪ್ಪತ್ತು ಗಾಲಿಗಳ ಘನ ವಾಹನಗಳು ಕಲ್ಲಮುಂಡ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಸ್ತೆಯ ಮೂಲಕ ಬಳಿಕ ಮೂಡಬಿದ್ರಿ ಪುರಸಭೆಯಾಗಿ ಆಂಧ್ರ ಪ್ರದೇಶದತ್ತ ಹಾದು ಹೋಗುವುದರಿಂದ ಇಡೀ ಪರಿಸರದಲ್ಲಿ ಅನಾರೋಗ್ಯಕರ ಪರಿಸ್ಥಿತಿ ಉಂಟಾಗಿದೆ. ರಸ್ತೆಗಳು ನಿರ್ನಾಮವಾಗುತ್ತಿವೆ, ಜನತೆ ಜೀವಭಯ ಎದುರಿಸುತ್ತಿದ್ದಾರೆ ಎಂದು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಈಶ್ವರ ಕಟೀಲು, ಕಲ್ಲಮುಂಡ್ಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾಗಿರುವ ಶಾಲಿನಿ, ಮಾಜಿ ಉಪಾಧ್ಯಕ್ಷರಾದ ಸುಂದರ ಪೂಜಾರಿ ನಿಡ್ಡೋಡಿ, ಮಾಜಿ ಸದಸ್ಯರಾದ ಸತೀಶ್ ಅಮೀನ್, ದಿವ್ಯೇಶ್, ಶಾಂತಿಪ್ರಸಾದ್ ಹೆಗ್ಡೆ, ಕರುಣಾಕರ, ಭಾಸ್ಕರ ದೇವಸ್ಯ ಮತ್ತಿತರರು ಉಪಸ್ಥಿತರಿದ್ದರು.